ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Government exams ಸಾಲು ಸಾಲು ಕಾಲಾಗಿದೆ, ಕಾ ಎಲ್ಲರೂ ಅಪ್ಲೈ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಒಂದಷ್ಟು ಜನ ಕಮೆಂಟ್ ಮಾಡಿದ್ರಿ ಬುಕ್ಸ್ಗಳು ಯಾವುದನ್ನು ರೆಫರ್ ಮಾಡಬೇಕು ಅಂತ ಅಂದ್ಬಿಟ್ಟು. ಯಾಕಂದರೆ ಇವಾಗ ಸದ್ಯಕ್ಕೆ V A exams ಬರ್ತಾಯಿದೆ, P D O exams ಬರ್ತಾಯಿದೆ, K A S exam ಬರ್ತಾಯಿದೆ, ಜೊತೆಗೆ ಮತ್ತೆ ಇನ್ನೊಂದಷ್ಟು ಕಾಲಾಗಿದೆ. ಎಲ್ಲಕ್ಕೂ ಕೂಡ ಬಹಳಷ್ಟು ಜನರು ಅಪ್ಲೈ ಮಾಡಿದ್ದೀರಾ. ಮತ್ತೊಂದಷ್ಟು ಜನ ಅಪ್ಲೈ ಮಾಡಿಲ್ಲ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಸದ್ಯದಲ್ಲಿ SDA ಕಾಲಾಗ್ತಾಯಿದೆ, FDA ಕಾಲಾಗ್ತಾಯಿದೆ. S D A F D ಅಂದರೆ ಏನಿಲ್ಲ, ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರ ಒಂದು ಹುದ್ದೆಗೆ ಕಾಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ದ್ವಿತೀಯ ದರ್ಜೆ ಸಹಾಯಕರಿಗೆ ಪಿ ಯು ಸಿ ಮಾಡಿದರೆ ಸಾಕು, ಪ್ರಥಮ ದರ್ಜೆ ಸಹಾಯಕರಿಗೆ ಡಿಗ್ರಿ ಮಾಡಿರಬೇಕು. ಇವರು ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ಎಲ್ರಿಗೂ ಸೇರಿ ನಾನು ಬುಕ್ಸ್ಗಳನ್ನ ರೆಫರ್ ಮಾಡ್ತಾ ಇರುವಂಥದ್ದು. ಎಲ್ಲ ಎಕ್ಸಾಮ್ಸ್ಗೂ ಸಿಲೆಬಸ್ ಸೇಮ್ ಇರುತ್ತೆ. ಅದರಲ್ಲೂ KAS ಲೆವೆಲಲ್ಲಿ ಪ್ರಿಪೇರ್ ಆಗಿಬಿಟ್ರೆ ನೀವು ಅದರ ಕೆಳಗಡೆ ಬರುವಂತಹ ಈ ಪಿ ಡಿ ಒ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, S D A, F D A ಎಲ್ಲದಕ್ಕೂ ಆರಾಮ್ಸೆ ಬರೆದು ಪಾಸ್ ಮಾಡ್ಕೊಬೋದು. ಅಂತಹ ಬುಕ್ಸ್ಗಳನ್ನ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಇವಾಗ KAS exam ಬರ್ತಾ ಇದೆ, ಜೊತೆಗೆ V A village administrative officer exam ಕೂಡ ಬರ್ತಾಯಿದೆ. ಇದಕ್ಕೆ all in one book suggest ಮಾಡಿ ಅಂತ ಹೇಳಿದ್ರಿ. ನಾನು ಸಾಕಷ್ಟು ಎಲ್ಲ ಸಿಲೆಬಸ್ ಎಲ್ಲವೂ ಸೇರಿ ಆಲ್ ಇನ್ ಒನ್ ಬುಕ್ ಯಾರಾದರೂ ಬಿಡ್ತಾರಂತ ವೆಯ್ಟ್ ಮಾಡ್ತಾಯಿದ್ದೆ. ಈ ಸ್ಪರ್ಧಾ ಸ್ಫೂರ್ತಿ ಕ್ಲಾಸಿಕ್ ಪಬ್ಲಿಕೇಶನ್ಸ್ ಏನಿದೆ, ಇವರು ಸ್ವಲ್ಪ ಚೆನ್ನಾಗಿ ಬಿಡ್ತಾರೆ. ಇವ್ರಿಗೆ ನಾನು ಫಾಲೋ ಅಪ್ ಮಾಡ್ತಾನೆ ಇದ್ದೆ. ಈ ಕಡೆ ಸೈಡೆಲ್ಲ ಬಂದೇ ಇಲ್ಲ. ಬಟ್ ಧಾರವಾಡಕ್ಕೆ ಡೈರೆಕ್ಟ್ ಫೋನ್ ಮಾಡಿ ಕೇಳಿದಾಗ ಬಿಟ್ಟಿದ್ವಿ, ಬಟ್ ಅದು ಸೋಲ್ಡ್ ಔಟ್ ಆಗೋಯ್ತು ಸ್ವಲ್ಪ ದಿನದಲ್ಲೇ ಅಂತಂದರು. ಮತ್ತೆ ಬಿಡೋ ಪ್ಲ್ಯಾನ್ ಏನಾದರೂ ಇದೆಯಾ ಅಂತ ಕೇಳಿದೆ, ಸದ್ಯಕ್ಕೇನೂ ಇಲ್ಲ ಅಂತಂದರು. ಸೊ ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಸಿಲೆಬಸ್ನ ತಗೊಳ್ಳಿ. ನೀವು ಯಾವ ಎಕ್ಸಾಮ್ಗೆ ಅಪ್ಲೈ ಮಾಡಿದ್ದೀರಾ ಅದರಲ್ಲಿ ಸಿಲೆಬಸ್ ನೋಟಿಫಿಕೇಷನಲ್ಲೇ ಡೀಟೇಲಾಗಿ ಸಿಲೆಬಸ್ ಕೊಟ್ಟಿರ್ತಾರೆ. ಆ ಸಿಲೆಬಸ್ಸಲ್ಲಿ ಏನೇನಿರುತ್ತೆ ಸಪ್ರೇಟ್ ಸಪ್ರೇಟ್ ಬುಕ್ಸ್ನೇ ಓದಿ. ಇವರು ಪಬ್ಲಿಕೇಶನ್ಸ್ ಅವರು ಅಷ್ಟೇ ಸಪ್ರೇಟ್ ಸಪ್ರೇಟ್ ಬುಕ್ಸ್ ತೊಗೊಂಡು ಅದರಲ್ಲಿ ಮೇಯ್ನ್ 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 ಪಾಯಿಂಟ್ಸ್ನ ತೆಗೆದು ಆಲ್ ಇನ್ ಒನ್ ಬುಕ್ ಮಾಡ್ತಾರೆ ಅಷ್ಟೇ. ಸೊ ನೀವು ಸಪ್ರೇಟ್ ಸಪ್ರೇಟಾಗೇ ಓದ್ಕೊಳ್ಳಿ. ಸಪ್ರೇಟ್ ಸಪ್ರೇಟ್ ಬುಕ್ಸೆಲ್ಲ ಓದ್ಕೊಂಡ್ರೆ ಇನ್ನೂ ಚೆನ್ನಾಗಿ ಆಲ್ ಇನ್ ಒನ್ ಬುಕ್ಕಲ್ಲಿ ಏನು ಓದ್ತೀರೋ ಅದಕ್ಕಿಂತ ಚೆನ್ನಾಗೇ ನಿಮಗೆ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗುತ್ತೆ, ಮಾರ್ಕ್ಸ್ ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಹೇಗಂದರೆ ಇವಾಗ ಅದು ಸಾಮಾನ್ಯ ಕನ್ನಡ ಏನಾದರೂ ನಿಮ್ಮ ಸಿಲೆಬಸ್ಸಲ್ಲಿದ್ದರೆ ಈ ರೀತಿಯಾಗಿ ಸಪ್ರೇಟ್ ಬುಕ್ ಸಿಗುತ್ತೆ. ಸಾಮಾನ್ಯ ಕನ್ನಡ ಅಂತ ಕಂಪ್ಲೀಟಾಗಿ ಕವರ್ ಮಾಡಿರ್ತಾರೆ. ಆಲ್ ಇನ್ ಒನ್ ಬುಕ್ಗಿಂತ ಇದು ಚೆನ್ನಾಗಿ ಕವರ್ ಮಾಡಿರ್ತಾರೆ. ಸಾಮಾನ್ಯ ಕನ್ನಡ ಓದೋದಾದರೆ ಇದು ಬಂದು ಕೆ ಎಂ ಸುರೇಶ್ ಅವರು ಸ್ಪರ್ಧಾ ವಿಜೇತ ಇದು ಮಾಡ್ತಾರಲ್ಲ ಅವ್ರದ್ದು, ಕೆ ಎಂ ಸುರೇಶ್ ಅವ್ರದ್ದು ಈ ಬುಕ್ಕು ತುಂಬ ಚೆನ್ನಾಗಿದೆ. ಇದೇನು ಪ್ರಮೋಷನ್ ಅಲ್ಲ, ನಿಮಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಇವ್ರದ್ದು ಕೆ ಎಂ ಸುರೇಶ್ ಅವ್ರದ್ದು ಚೆನ್ನಾಗಿದೆ. ಇನ್ನು ಅದನ್ನು ಬಿಟ್ಟರೆ ಭಾರತದ ಇತಿಹಾಸ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಅದನ್ನು ಜಾಸ್ತಿ ಕರ್ನಾಟಕನ ಹೆಚ್ಚಿಗೆ ಓದಿ, ಕರ್ನಾಟಕವನ್ನು ಮುಖ್ಯವಾಗಿ ಇಟ್ಕೊಂಡು ಭಾರತದ ಹಿಸ್ಟ್ರಿ ಓದಿ, ಕರ್ನಾಟಕವನ್ನು ಮುಖ್ಯವಾಗಿ ಇಟ್ಕೊಂಡು ಭಾರತದ ಭೂಗೋಳಶಾಸ್ತ್ರವನ್ನು ಓದಿ. ಈ ರೀತಿ ಓದಿದ್ರೆ ಕ್ವಶನ್ಸು ಸಾಮಾನ್ಯ ಕರ್ನಾಟಕದ ಮೇಲೆ ನೈಂಟಿ ಪರ್ಸೆಂಟ್ ಬರುತ್ತೆ. ಇತಿಹಾಸ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಇನ್ನೊಂದು ಟೆನ್ ಪರ್ಸೆಂಟ್ ಕಂಪ್ಲೀಟ್ ಭಾರತದ ಸೇರಿಸಿ ಕೊಡ್ತಾರೆ. ಸೊ ಇದನ್ನು ಇಂಪಾರ್ಟೆಂಟಾಗಿ ಇಟ್ಕೊಂಡು ಆ ರೀತಿಯಾದಂತಹ ಬುಕ್ಸು ಸಿಗುತ್ತೆ. ಸೇಮ್ ಕೆ ಎಂ ಸುರೇಶ್ ಅವ್ರದ್ದು ಇದೆ ಅನಿಸುತ್ತೆ ಭೂಗೋಳಶಾಸ್ತ್ರ. ನಾ ಯಾರಿಗೂ ಕಳಿಸ್ಕೊಟ್ಟೆ ಮೋಸ್ಟ್ಲಿ ಲಾಸ್ಟ್ ಮಂತಲ್ಲಿ. ಅದು ಕೆ ಎಂ ಸುರೇಶ್ ಅವ್ರದ್ದು ಭೂಗೋಳಶಾಸ್ತ್ರನೂ ಚೆನ್ನಾಗಿದೆ. ಈ ರೀ ಹೋಗಿ ನಿಮ್ಮ ಒಂದು ನಿಮ್ಮ ನಿಮ್ಮ ಊರುಗಳಲ್ಲಿ ಬುಕ್ಸ್ ಇಟ್ಟಿರ್ತಾರಲ್ಲ, ಅಂಗಡಿಗಳಿರುತ್ತೆ. ಮೈಸೂರಲ್ಲಾದರೆ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಅಂತ ಇದೆ, ಅಲ್ಲಿ ಹೋದರೆ ಎ ಟು ಝೆಡ್ ಬುಕ್ಸ್ ಸಿಗುತ್ತೆ. ಹೋದ ತಕ್ಷಣ ತೊಗೋಬೇಕಂತ ಏನಿಲ್ಲ, ಒಂದು ಅರ್ಧ ಗಂಟೆ ಅಲ್ಲಿ ನಿಂತ್ಕೊಂಡೆಲ್ಲ ಬುಕ್ಸ್ನ ತಿರುವಾಕಿ ನಿಮಗೆ ಅನಿಸುತ್ತೆ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಚೆನ್ನಾಗಿ ಕವರ್ ಆಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಆ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಬುಕ್ಸ್ ತೊಗೊಳ್ಳಿ. ಹಿಸ್ಟ್ರಿಗಾದರೂ ಆಗಿರ್ಬೋದು, ಜಿಯೋಗ್ರಫಿಗಾಗಿರೋ ಆದರೂ ಆಗಿರ್ಬೋದು, ಸಾಮಾನ್ಯ ಕನ್ನಡ, ಈ ರೀತಿಯೆಲ್ಲ ನಿಮ್ಮ ಸಿಲೆಬಸ್ನ ತಕ್ಕನಾಗೆ ಬುಕ್ಸ್ಗಳನ್ನು ತಗೊಳ್ಳಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಜನರಲ್ ನಾಲೆಡ್ಜು ಅಂದರೆ ಪ್ರಚಲಿತ ವಿದ್ಯಮಾನಗಳೇನು ಬರುತ್ತೆ, ಇದು ಬಹಳ ಇಂಪಾರ್ಟೆಂಟ್. ಮಾರ್ಕ್ಸ್ ವಿಷಯದಲ್ಲಾಗಿರ್ಬೋದು ಅಥವಾ ನಿಮ್ಮ ಒಂದು ಜ್ಞಾನವನ್ನು ಜಾಸ್ತಿ ಮಾಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು. ಜನರಲ್ ನಾಲೆಡ್ಜ್ಗೆ ಸಾಮಾನ್ಯ ಏನು ಹೇಳ್ತೀವಿ, ನ್ಯೂಸ್ ಪೇಪರ್ಗಳನ್ನ ಓದಿ ಅಂತೀವಿ. ಆದರೆ ಈಗಿನ ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ ಪೇಪರಲ್ಲಿ ಏನಂದರೆ ತೊಂಬತ್ತು ಪರ್ಸೆಂಟು ಅನಾವಶ್ಯಕವಾದಂತಹ ಸುದ್ದಿನೇ ಇರುತ್ತೆ, ಹತ್ತು ಪರ್ಸೆಂಟ್ ಅಷ್ಟೇ ಯೂಸ್ ಆಗುತ್ತೆ. ಆ ಹತ್ತು ಪರ್ಸೆಂಟು ಯೂಸ್ ಆಗುವಂತಹ ನ್ಯೂಸ್ನ ನೀವು ತಿಳ್ಕೊಬೇಕು ಅಂತಂದರೆ, ವಿಚಾರಗಳನ್ನ ತಿಳ್ಕೊಬೇಕು ಅಂದರೆ ಈ ನೈಂಟಿ ಪರ್ಸೆಂಟ್ ಅನಾವಶ್ಯಕ ನ್ಯೂಸ್ಗಳನ್ನೂ ಕೂಡ ಓದಲೇಬೇಕಾಗುತ್ತೆ. ಸುಮ್ಮನೆ ನಿಮ್ಮ ಟೈಮ್ ಕೂಡ ವೇಸ್ಟು. ಅದಕ್ಕೆ ಏನು ಮಾಡಿ, ಈ ಮಂತ್ಲಿ ಮ್ಯಾಗ್ಝಿನ್ಗಳು, ಜನರಲ್ ನಾಲೆಡ್ಜ್ ಮ್ಯಾಗಝಿನ್ಗಳು ಏನು ಬರುತ್ತೆ, ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ವಿಜೇತ, ಸ್ಪರ್ಧಾ ಚಾಣಕ್ಯ, ಈ ರೀತಿ ಎಲ್ಲ ಬರುತ್ತಲ್ಲ, ಅದರಲ್ಲಿ ಒಂದು ಅಥವಾ ಎರಡನ್ನು ಓದಿ. ದುಡ್ಡಿದ್ರೆ ಜಾಸ್ತಿನೇ ಓದಿ, ದುಡ್ಡಿಲ್ಲ ಅಂತಂದರೆ ತಲೆ ಕೆಡಿಸ್ಕೊಬೇಡಿ, ಒಂದಾದರೂ ಓದಿ, ಒಂದು ಅಥವಾ ಎರಡಾದರೂ ಕಂಪಲ್ಸರಿಯಾಗಿ ಓದಿ. ಈ ಸ್ಪರ್ಧಾ ವಿಜೇತ, ಸ್ಪರ್ಧಾ ಸ್ಫೂರ್ತಿ ಇದೆರಡರಲ್ಲೂ ಒಂದು ಓದಿ, ಇವ್ರು ಚೆನ್ನಾಗಿ ಕವರ್ ಮಾಡ್ತಾರೆ. ಸ್ಪರ್ಧಾ ವಿಜೇತ ಇನ್ನೂ ಬೆಟರ್, ಎರಡು ಸೇಮ್ ಆಲ್ಮೋಸ್ಟ್ ಇದೆ. ದುಡ್ಡಿದ್ರೆ ಎರಡನ್ನೂ ಕೂಡ ನೀವು ಓದಿ. ಇದರಲ್ಲಿ ಆಲ್ಮೋಸ್ಟ್ ನಿಮಗೆ ಜನರಲ್ ನಾಲೆಡ್ಜ್ ಕಂಪ್ಲೀಟಾಗಿ ಕವರ್ ಆಗಿರುತ್ತೆ. ವಿಜ್ಞಾನ, ತಂತ್ರಜ್ಞಾನ ಎಲ್ಲವೂ ಕೂಡ ನೀವು ಸಪ್ರೇಟ್ ಬುಕ್ಸ್ ಏನು ಓದೋದೇ ಬೇಕಾಗಿಲ್ಲ, ಎಲ್ಲವೂ ಕೂಡ ನಿಮಗೆ ಈ ಮಂತ್ಲಿ ಮ್ಯಾಗ್ಝಿನ್ಗಳಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಹಳೇದು ಈಗಿಂದ ಓದೋಕ್ಕೆ ಶುರು ಮಾಡ್ತೀವಿ, ಹಳೆ ಜನರಲ್ ನಾಲೆಡ್ಜ್ ಎಲ್ಲ ಗೊತ್ತಾಗಲ್ಲ ಅಂದರೆ ಅದಕ್ಕೂ ಕೂಡ ಬುಕ್ಸ್ ಇದೆ. ಅದು ಬಂದು ಜನರಲ್ ನಾಲೆಡ್ಜ್ ಈ ರೀತಿಯಾಗಿ ಬುಕ್ಸ್ ಸಿಗುತ್ತೆ. ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಬುಕ್ಸ್ ಅಂದರೆ ಸ್ವಲ್ಪ ಹಣ ಜಾಸ್ತಿ ಆಗುತ್ತೆ, ನನಗೂ ಅರ್ಥ ಆಗುತ್ತೆ, ಫೈನಾನ್ಷಿಯಲಾಗಿ ತೊಂದರೆ ಇರುತ್ತೆ. ಆದರೆ ಆಲ್ ಇನ್ ಒನ್ ಬುಕ್ಕು ನಾನು ಹೇಳಿದ್ನಲ್ಲ, ಒಳ್ಳೆ ಪಬ್ಲಿಕೇಶನ್ಸ್ ಯಾವುದೋ ಸಿಗಲಿಲ್ಲ, ಅದರಿಂದ ವಿಧಿ ಇಲ್ಲದೆ ನಾನು ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಬುಕ್ಸ್ನ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಬಟ್ ಈ ಥರ ಸಪ್ರೇಟ್ ಸಪ್ರೇಟ್ ಬುಕ್ಸ್ನ ಓದೋದ್ರಿಂದ ನಿಮಗೆ ಬಹಳ ಉಪಯೋಗ ಆಗುತ್ತೆ. ಜನರಲ್ ನಾಲೆಡ್ಜ್ಗೆ ಈ ರೀತಿಯಾಗಿ ಜನರಲ್ ನಾಲೆಡ್ಜ್ ಬುಕ್ಗಳೇ ಸಿಗುತ್ತೆ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕವರ್ ಆಗಿರುತ್ತೆ ಈ ರೀತಿಯಾಗಿ. ಇದು ಬಂದು ಹಳೆ ಬುಕ್ಕು, ಹೊಸದೇನಲ್ಲ. ಇದು ಒಂದು ಚಾಣಕ್ಯ ಪಬ್ಲಿಕೇಶನ್. ಚಾಣಕ್ಯ ಪಬ್ಲಿಕೇಶನ್ಸ್ ಅವರು ಸಾಮಾನ್ಯ ಜನರಲ್ ನಾಲೆಡ್ಜನ್ನು ಬುಕ್ಸ್ಗಳನ್ನು ಬಿಡ್ತಾ ಇರ್ತಾರೆ. ಈ ರೀತಿಯಾಗಿ ಹಳೇದು ಜನರಲ್ ನಾಲೆಡ್ಜ್ ಬೇಕು ಅಂತಂದರೆ ಜನರಲ್ ನಾಲೆಡ್ಜ್ ಬುಕ್ಸ್ಗಳು ಸಿಗುತ್ತೆ. ಇನ್ನು ಇವತ್ತಿಂದ ಬೇಕು ಅಂದರೆ ನೀವು ಜಸ್ಟ್ ಮ್ಯಾಗ್ಝಿನ್ಸ್ಗಳನ್ನು ಓದ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಇದೆಲ್ಲವನ್ನು ಬಿಟ್ಟು ಸ್ವಲ್ಪ ಎಲ್ಲದಕ್ಕೂ ಬಂಡವಾಳ ಹಾಕೋಕ್ಕೆ ತೊಂದರೆ ಆಗುತ್ತೆ ಅಂತಂದರೆ ತಲೆ ಕೆಡಿಸ್ಕೋಬೇಡಿ. ಭೂಗೋಳಶಾಸ್ತ್ರ, ಇತಿಹಾಸ, ಹಾಗೆ ಜನರಲ್ ನಾಲೆಡ್ಜ್. ಜನರಲ್ ನಾಲೆಡ್ಜಲ್ಲೇ ವಿಜ್ಞಾನ, ತಂತ್ರಜ್ಞಾನ ಎಲ್ಲವೂ ಕೂಡ ಕವರ್ ಆಗುತ್ತೆ. ಈ ಮೂರು ಟಾಪಿಕ್ಗಳನ್ನ ಬೇಕಾದರೆ ನಾನು ವೀಡಿಯೋಸಲ್ಲಿ ಕವರ್ ಮಾಡಿ ಕೊಡ್ತೀನಿ. ನೋಡೋರು ಇದ್ದರೆ ನಿಮಗೆ ಯೂಸ್ ಆಗುತ್ತೆ ಅನ್ನೋದಿದ್ದರೆ ಮಾತ್ರ ಯೂಸ್ ಆಗುತ್ತೆ ಮಾಡಿಕೊಡಿ ಅಂತಂದರೆ ನಾನು ಅಷ್ಟು ಸಿಲೆಬಸ್ಸನ್ನು ಭೂಗೋಳಶಾಸ್ತ್ರ, ಇತಿಹಾಸ ಜೊತೆಗೆ ಜನರಲ್ ನಾಲೆಡ್ಜು ಈ ಮೂರು ಟಾಪಿಕ್ಗಳನ್ನ ಬೇಕಿದ್ರೆ ಕವರ್ ಮಾಡಿ ಕೊಡ್ತೀನಿ. ಬೇಕು ಅಂದರೆ ಅದನ್ನು ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು ನೀವು ಕಮೆಂಟನ್ನು ಮಾಡಿ, ಜನರಲ್ ನಾಲೆಡ್ಜ್ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು ಉಪಯೋಗ ಆಗುತ್ತೆ ಅನ್ನೋದಾದರೆ, ಯಾಕಂದರೆ ನಿಮಗೂ ಯೂಸ್ ಆಗಬೇಕು ಮುಖ್ಯವಾಗಿ. ಎರಡನೇದು ನನ್ನ ಟೈಮ್ ಕೂಡ ವೇಸ್ಟ್ ಆಗಬಾರ್ದು. ನಿಮ್ಗೆ ಯೂಸ್ ಆಗುತ್ತೆ ಅನ್ನೋದಾದರೆ ನಾನು ಖಂಡಿತವಾಗ್ಲೂ ಆ ಮೂರು ಟಾಪಿಕ್ಗಳನ್ನ ಕವರ್ ಮಾಡಿ ಕೊಡ್ತೀನಿ. ಇದಿಷ್ಟು ಬುಕ್ಸ್ಗಳ ಬಗೆಗಿನ ಮಾಹಿತಿಯಾಗಿರುತ್ತೆ. ಏನಾದರೂ ಹೆಚ್ಚಿಗೆ ಡೀಟೇಲ್ಸು, ಈ ಎಕ್ಸಾಮ್ಸ್ ಸಂಬಂಧಪಟ್ಟಂತಹ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಾನು ಈ ವಿಡಿಯೋ ಕಮೆಂಟ್ ಸೆಕ್ಷನ್ ಓದ್ತೀನಿ. ಬೇರೆ ಕಮೆಂಟ್ಗಳನ್ನು ಮಾಡಬೇಡಿ. ಇದಕ್ಕೆ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತಹ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ. ಅಥವಾ ರಿಪ್ಲೈ ಮಾಡಿಲ್ಲ ಅಂದರೂ ಒಂದೇ ಟಾಪಿಕ್ ಮೇಲೆ ತುಂಬ ಕ್ವಶನ್ಸ್ ಬಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದಕ್ಕೆಲ್ಲವೂ ಕೂಡ ರಿಪ್ಲೈ ಮಾಡಿರ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸದ್ಯದಲ್ಲೇ F D S D A ಕಾಲಾಗ್ತಿದೆ, ತುಂಬ ಜಾಸ್ತಿ Jobs ಗೆ ಕಾಲಾಗ್ತಾಯಿದೆ. ಸೊ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈಗಲಿಂದನೇ ಪ್ರಿಪೇರ್ ಆದರೆ ಒಂದಲ್ಲ ಒಂದು ಜಾಬ್ ತೊಗೋಬೋದು. ಯಾಕಂದರೆ ಆಗದೇ ಇರುವಂಥದ್ದು ಏನೂ ಇಲ್ಲ. ಈಗ ಆಲ್ರೆಡಿ ಗೌರ್ಮೆಂಟ್ Jobs ಲ್ಲಿ ಇರೋರು ಕೂಡ ಎಲ್ಲರೂ ಕೂಡ ನಮ್ಮ ನಿಮ್ಮಂಥ ಮನುಷ್ಯರಷ್ಟೇ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇಷ್ಟೆಲ್ಲ ಮಾತಾಡ್ತೀರಾ ನೀವು, ಎಕ್ಸಾಮ್ ಬರೆದು ಪಾಸ್ ಮಾಡ್ಕೊಬೋದು, ನೀವು ಗೌರ್ಮೆಂಟ್ ಜಾಬ್ ತೊಗೋಬೋದಿತ್ತಲ್ಲ, ಸುಮ್ಮನೆ ಬೇರೆಯವ್ರಿಗೆಲ್ಲ ಹೇಳ್ತೀರಾ, ವ್ಯೂಸ್ಗೆ ಲೈಕ್ಸ್ಗೆ ಕಮೆಂಟ್ಸ್ಗೆ ಈ ರೀತಿ ಎಲ್ಲ ದಯವಿಟ್ಟು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಬರೆದು ಕೆ ಎಸ್ನ ಪಾಸ್ ಮಾಡ್ಕೊಂಡಿದ್ದಾಳೆ, ಕಾರಣಾಂತರಗಳಿಂದ ಹೋಗೋಕ್ಕಾಗಿಲ್ಲ. ಇನ್ನೊಂದು ಸತಿ ಬರೆಯೋಣ ಅಂತಂದರೆ ಅಷ್ಟರಲ್ಲಿ ಆಲ್ರೆಡಿ ನಾವು ಈ ಜಾಬಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ವಿ. ಅಂದರೆ ಒಂದು ಸತಿ ಹತ್ತು ಸಾವಿರನೇ ಆಗಲಿ ಇಪ್ಪತ್ತು ಸಾವಿರನೇ ಆಗಲಿ ದುಡ್ಡು ನೋಡೋಕ್ಕೆ ಶುರು ಮಾಡಿದ್ಮೇಲೆ ಅದಕ್ಕೆ ಅಂತ ಬೇರೆ ಜಾಬ್ ತೊಗೊಳಕ್ಕೆ ಅಂತಹ ಒಂದಷ್ಟು ಟೈಮನ್ನು ಇಟ್ಟು ತಾಳ್ಮೆ ಇರಲ್ಲ ನಮಗೆ. ಯಾಕಂದರೆ ಅದು ಆಲ್ರೆಡಿ ಎಷ್ಟು ಕಮಿಟ್ಮೆಂಟ್ಸ್ ಮಾಡ್ಕೊಂಬಿಟ್ಟಿರ್ತೀವಿ ಜೀವನದಲ್ಲಿ, ಮತ್ತು ಅಲ್ಲಿ ಬರುವಂತಹ ಸಂಬಳಕ್ಕಿಂತ ಇಲ್ಲಿ ನಮಗೆ ಜಾಸ್ತಿ ಅರ್ನ್ ಮಾಡೋಕ್ಕೆ ಏನು ಶುರು ಮಾಡ್ತೀವಿ, ಆಗ ಅದ್ರ ಬಗ್ಗೆ ಆಸಕ್ತಿ ಎಲ್ಲ ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ನನ್ನ ವಿಚಾರದಲ್ಲೂ ಆಗಿರೋದು ಅಷ್ಟೇ. ಜೊತೆಗೆ ಒಂದು ಆರು ತಿಂಗಳು ಅದಕ್ಕೆ ಅಂತ ಟೈಮ್ ಕೊಡೋದಕ್ಕೂ ಕೂಡ ನನ್ನ ಹತ್ರ ಟೈಮ್ ಇಲ್ಲ. ಆದ್ದರಿಂದ ನಾನು ಎಕ್ಸಾಮ್ಸನ್ನು ಬರೀತಾ ಇಲ್ಲ ಅಷ್ಟೇ. ನೋಡೋಣ ನೆಕ್ಸ್ಟ್ ಬೇಕಾದ್ರೆ, ಇನ್ನೂ ನನಗೆ ಭಾಳಷ್ಟು ಟೈಮ್ ಇದೆ, ಇನ್ನೂ ಒಂದು ಏಳೆಂಟು ವರ್ಷ ಟೈಮ್ ಇದೆ. ಸದ್ಯಕ್ಕೆ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಲೈಕ್ ಮಾಡಿ. ಎಕ್ಸಾಮ್ಸ್ ಬಗ್ಗೆ, Jobs ಬಗ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.